ಅಲ್ಲ, ನಮ್ಮ ಅಜ್ಜಿಗೇನು ತಲೆ ಕೆಟ್ಟಿದ್ಯಾ ಅಂತ? ಮೊದ್ಲಾದ್ರೆ ಮೊಮ್ಮಗ ಮೊಮ್ಮಗ ಅಂದ್ಕೊಂಡು ಪ್ರೀತಿಯಿಂದ ಮನೇಲಿ ಅಡುಗೆ ಮಾಡ್ತಿದ್ದಂಗೆ ಎಲ್ಲ ಕೊಡ್ತಿದ್ಲು. ಆದ್ರೆ ಇವಾಗ ಅಪ್ಪಯ್ಯ ಬರ್ಲಿ ತಡಿ, ಅವನು ಊಟ ಮಾಡಿದ್ಮೇಲೆ ನೀನು ಕೊಡ್ತೀನಿ ಅಂತ ಹೇಳ್ತಿದ್ದಾಳಲ್ಲ ನಮ್ಮ ಅಜ್ಜಿ. ಯಾಕೆ ನಮ್ಮ ಅಜ್ಜಿಗೆ ಏನ್ ತಲೆ ಕೆಲ್ಲಿ ಕೆಟ್ಟಿದ್ಯಾ ಹೆಂಗೆ? ನನಗೆ ಕೋಪ ತಡ್ಕೊಳಕ್ಕಾಗ್ತಾ ಇಲ್ಲ, ಯಾರಿಗಾದ್ರೂ ಹೊಡಿಬೇಕು ಅನ್ಸುತ್ತೆ, ಅಷ್ಟು ಸಿಟ್ಟು ಬರ್ತಿದೆ. ನಮ್ಮಪ್ಪಯ್ಯ ಯಾವಾಗ ಬರ್ತಾನೋ, ನನ್ಗೆ ಊಟ ಯಾವಾಗ ಸಿಗುತ್ತೋ ಅಂತ ನಾನು ಹಿಂಗೆ ಕಾಯ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿದ್ನಿಲ್ಲ ಕಣಪ್ಪ ನಾನು. ಅಯ್ಯೋ, ಯಾವಾಗಲೂ ನಮ್ಮ ಅಜ್ಜಿ ನನಗೇನೆ ಫಸ್ಟು ಊಟ ಹಾಕೊಟ್ಟು ಪಾಪ ಮೊಮ್ಮಗ ಹಂಗೆ ಹಿಂಗೆ ಅಂತ ಚಿನ್ನ ಬಂಗಾರ ಮುದ್ದು ಅಂತ ಮುದ್ದು ಮಾಡ್ತಾ ಇತ್ತು. ಇವಾಗ ನೋಡಿದ್ರೆ ಎಲ್ಲೋ ನನಗೆ ಆಶ್ಚರ್ಯ ಆಯ್ತೈತೆ. ಅದಕ್ಕೆ ನೆನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ಮಳೆ ಹುಯ್ದಿತ್ತು. ಇವತ್ತು ನೋಡು, ಮಳೆ ಬರೋಂಗಾಗೈತೆ. ನಮ್ಮ ಅಪ್ಪಯ್ಯನ ಅದೇನಂತ ಇಷ್ಟಪಡ್ತಾವಳೋ ನಮ್ಮ ಅಜ್ಜಿ ಗೊತ್ತಿಲ್ಲ. ನಮ್ಮಪ್ಪಯ್ಯ ಯಾವಾಗಲೂ ನೋಡು ಕುಡ್ಕೊಂಡು ಪಡ್ಕೊಂಡು ನನ್ನ ಫ್ರೆಂಡೆಲ್ಲ ಅವಮಾನ ಮಾಡಂಗೆ ಮಾಡ್ತಾನೆ ನಮ್ಮಪ್ಪಯ್ಯ. ಅಲ್ಲ, ನಮ್ಮ ಮನೇಲಿ ಏನು ಕಡಿಮೆ ಆಗೈತೆ? ಎಲ್ಲ ಐತೆ. ಆದರೆ ನಮ್ಮಪ್ಪಯ್ಯನಿಗೆ ಮಾತ್ರ ಇನ್ನೂ ಜಾಸ್ತಿನೇ ಕೊಬ್ಬು ದುರಂಕಾರ ಎಲ್ಲ ಐತೆ. ಅದಕ್ಕೆ ಕುಡ್ಕೊಂಡು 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 ಹಿಂಗೆ ಆಡ್ತಾನೆ. ಆ ಮಂಜ, ಅವರಪ್ಪ ಎಷ್ಟು ಬಡವರು ಅಂದರೂ ಕುಡಿತಾನೆ, ಕುಡಿಯಲ್ಲ ಅಂತಲ್ಲ. ಅವ್ರ ಮನೆಗೆ ಹೋದ್ರೆ ಸಾಕು, ಅವ್ರ ಅಮ್ಮನಿಗೆ ಗಡ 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 ಅಂತ ನಡುಗ್ತಾನೆ. ನಾನೇ ನೋಡಿವ್ನಿ ಅವತ್ತು ಗಿಲ್ಲಿ ದಾಂಡು ಆಡಕ್ಕೆ ಹೋಗಿದ್ದಾಗ ಅವರಪ್ಪ ಅವ್ರ ಅವ್ವನ ಕಂಡ್ರೆ ಏ ಆ ಪಾಟಿ ಎದುರ್ಕತಾನೆ. ಆದರೆ ನಮ್ಮಪ್ಪಯ್ಯ ನಮ್ಮವ್ವನ ಕಂಡ್ರೆ ಅಬ್ಬಬ್ಬಬ್ಬ ಎಂಥದೂ ಇಲ್ಲ, ಬಾರಲೇ ಒಗಲೇ ಯಾಕೆಲೇ ಹಂಗೆ ಹಿಂಗೆ ಅನ್ಕೊಂಡು ನಮ್ಮವ್ವನ್ನೇ ಬೈತಾ ಇರ್ತಾನೆ. ಇರ್ಲಿ ಇರ್ಲಿ, ನಾನು ಇನ್ನೊಂದು ಸ್ವಲ್ಪ ದೊಡ್ಡ ಆಗಲಿ, ಆಮೇಲೆ ಐತೆ ನಿನಗೆ ಕಾಲು ಕೈ ಮುರಿದು ಕುಂಡಿಸ್ತೀನಿ ನಿನ್ನನ್ನು. ನಮ್ಮ ಅವ್ವನೆಯ ಬೈತೀಯ ನೀನು? ಇವಾಗ ನೋಡಿದ್ರೆ ನಮ್ಮಜ್ಜಿನೇ ನಮ್ಮಪ್ಪ ಹಿಂಗೆ ಸಪೋರ್ಟ್ ಮಾಡ್ತೈತಲ್ಲ. ಇನ್ನು ನಾನೇನಾದ್ರೂ ನಮ್ಮಪ್ಪಯ್ಯನಿಗೆ ಕಾಲು ಕೈ ಅಂತ ಮುರಿಯಕ್ಕೆ ಹೋದ್ರೆ ನನಗೆ ಮುರಿದಾಕ ಕುಂಡಿಸೋಳೇನೋ ಗೊತ್ತಿಲ್ಲ. ಅಂಥದ್ದು ಎಂಥದ್ದು ಒಳ್ಳೆ ಕೆಲಸ ಮಾಡೋನೆ ನಮ್ಮಪ್ಪಯ್ಯ, ನಂಗೊಂದು ಗೊತ್ತಾಯ್ತಲ್ವಲ್ಲ. ಏನೋ ಮಿಸ್ ಹೊಡಿತಾ ಐತೆ. ಇರ್ಲಿ ಇರ್ಲಿ ಅಪ್ಪಯ್ಯ, ನೀನು ಎಂಥ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ನಾನು ತಿಳ್ಕೋಬೇಕು. ನನ್ನ ಫ್ರೆಂಡ್ ಇಲ್ವಾ, ಫ್ರೆಂಡ್ಗಳಿಗೆ ಅಪ್ಪಂದಿರು ಎಲ್ಲ ಕೇಳ್ತಾರೆ. ಅವ್ರ ಹತ್ರ ನಾನೊಂದು 5 ರೂಪಾಯಿ ಖರ್ಚು ಮಾಡಿದ್ರೆ ನೀಟಾಗಿ ಬಾಯಿ ಬಿಟ್ಟೇ ಬಿಡ್ತಾರೆ. ಲೋ, ನಮ್ಮಪ್ಪಯ್ಯ ಎಲ್ಲಿದ್ದ, ನಿಮ್ಮಪ್ಪಯ್ಯನ ಜೊತೆ ಇದ್ನಾ ಅಥವಾ ಬೇರೆ ಕಡೆ ಎಲ್ಲೋಗಿದ್ದ, ಏನು ಎತ್ತ ಅಂತ ಒಂದೆರಡು ಶುಂಠಿ ಪೇಪ್ರಮೆಂಟು ಪೂರಿ ಉಂಡೆ ಮತ್ತೆ ಐಸ್ ಕ್ಯಾಂಡಿ ತಕ್ಕೊಟ್ಬಿಟ್ರೆ ಮುಗ್ದೋಯ್ತು ಕತೆ. ಎಲ್ಲ ನಿಜ ಹೇಳೇ ಬಿಡ್ತಾರೆ. ನನ್ನ ಹತ್ರ ಇರೋರೆಲ್ಲ ಬರೀ ತಿಂಡಿ ಪೋತ್ರು. ತಿಂಡಿ ಕೊಡ್ಸಿದ್ರೆ ಸಾಕು, ನಿಜ ಎಲ್ಲ ಕಕ್ಬಿಡ್ತಾರೆ. ಮಾಡ್ತೀನಪ್ಪಯ್ಯ, ಮಾಡ್ತೀನಿ. ಅದೇನು ನೀನು ಉದ್ಧಾರ ಮಾಡಿದ್ಯೋ, ಅಜ್ಜಿ ಯಾಕೆ ನೀನು ನಿಂಗೆ ಮುದ್ದು ಮಾಡ್ತಾವಳ ನನ್ನನ್ನು ಬಿಟ್ಬಿಟ್ಟು? ಅದೆಲ್ಲ ತಿಳ್ಕೊಂಡೇ ತಿಳ್ಕೊತೀನಿ. ಬಿಡುಕಿಲ್ಲ ಅಪ್ಪಯ್ಯ, ಬಿಡುಕಿಲ್ಲ, ಖಂಡಿತ ಬಿಡುಕಿಲ್ಲ. ಯಾವನವನು ನನ್ ಕೊಡ್ತಿದ್ದು ಗೂಬೆ ನನ್ನ ಮಗ?
ಆ ನಿಮ್ಮ ಅಪ್ಪಕಣೋ. ಹಾಂ, ತಿರುಗಿ ನೋಡಲೇ.
ಕೇಳಿಸ್ಕೊಂಬಿಟ್ನ ನನ್ನ ಬೈಯದಲ್ಲ. ಅಯ್ಯಯ್ಯೋ, ಕೇಳಿಸ್ಕೊಂಡ್ರೆ ನನ್ನ ಬುಟ್ಟನ ಇನ್ನೊಂದೆರಡು ಬಾಟ್ಲ್ ಹಾಕೊಂಬಂದ್ಬಿಟ್ಟು ಸರಿಯಾಗಿ ಇಕ್ಕಿದ್ರೆ ಇಕ್ಬಿಡ್ತಾನ ನನಗೆ. ಅಯ್ಯೋ, ಹುಸಿ ಹುಷಾರಾಗಿ ಮಾತಾಡ್ಬೇಕು ಕಣಪ್ಪ ನಾನು. ಏ ಯಾಕಪ್ಪಯ್ಯೋ ನನ್ನ ತಲೆ ಮೇಲೆ ಹೊಡೆದಲ್ಲ? ಹೋಗಪ್ಪಯ್ಯೋ, ಹಿಂಗೆ ಹೊಡೆದಾರ ಎಷ್ಟು ಜೋರಾಗಿ ನೋವಾಯ್ತು ನೋಡು.
ನನ್ನ ಕೈ ನನ್ನ ಇಷ್ಟಕ್ಕಲ್ಲ, ನಿನ್ ಗುಡಿದಾನೆ. ಹಾಂ, ನಿಮ್ಮ ಅವ್ವನ್ ಗುಡಿಯಾನೆ.
ಏ ಅಪ್ಪಯ್ಯೋ, ಅವಂಗೆಲ್ಲ ಹೊಡಿಬೇಡ. ಇವಾಗ ಬೈತಿರೋದೇ ಜಾಸ್ತಿ ನೀನು. ಅವು ಹಿಂಗೆ ಇಂತು ಕೊಡಿತೀಯ, ನಿನಗೆ ನೀನೇ ಹೊಡ್ಕ.
ನೋಡದ್ಲಾ ಎಲ್ಲಿ ಗಂಟೆ ಬಂದ್ಬಿಟ್ಟೆ? ಅಪ್ಪಯ್ಯ ಅಪ್ಪಯ್ಯ ಅಂತಿದ್ದವನು ಇವಾಗ ಅವಯ್ಯ ಅವಯ್ಯ ಅಂತೀಯಲ್ಲ. ನಿಂಗೆ ಬೇಕಾಗಿದ್ದಂಗೆ ದುಡ್ಡು ಕೊಂಡವ್ರು ನಾನು, ತಿಂಡಿ ಕೊಡ್ಸೋನು ನಾನು, ಬಟ್ಟೆ ಕೊಡ್ಸೋನು ನಾನು. ಹಾಂ, ಇವಾಗ ನೋಡಿದ್ರೆ ನಿಂಗೆ ಅವಯ್ಯ ಬೇಕಾ?
ಸಾಕು ಕಣಪ್ಪಯ್ಯೋ, ನೀನೇನು ಸುಮ್ಮನೆ ಕೊಟ್ಟಿಯಾ? ತಾತ ಮತ್ತೆ ಅಜ್ಜಿ ದುಡ್ಡಲ್ಲಿ ಕೊಡೋದು ನೀನು, ನಿನ್ನ ದುಡ್ಡಲ್ಲಲ್ಲ.
ನೋಡ್ದಾ, ನಿಂದು ತಂದು ಅಂತ ಎಲ್ಲ ಕಲ್ತ್ಕೊಬಿಟ್ಟೆ ನೀನು. ನಿಮ್ಮ ಅವ್ವನ ಚಾಳಿಯ, ನಿಮ್ಮ ಅವ್ವ ಎಲ್ಲ ಕಲ್ಸ್ಕೊಟ್ಬಿಟ್ಲೆ. ಬರ್ಲಿ ತಡಿ, ಅವಳಿಗೆ ಮಾಡ್ತೀನಿ ಮಾರ್ಲಮ್ಮಿ ಹಬ್ಬನ.
ಮಾಡು ಮಾಡು. ಅಜ್ಜಿಗೆ ಹೇಳ್ತೀನಿ, ಅಜ್ಜಿಗೆ ಹೇಳ್ಬಿಟ್ಟು ಸರಿಯಾಗಿ ಮಾಡಿಸ್ತೀನಿ ನಾನು ನಿನಗೆ. ಓಹೋ, ಏನ ಮೌಯಿಂಗ್ ಹೊಡಿಯಕ್ಕೆ ಬಂದ್ಬಿಟ್ರೆ ನಾನು ನಿಮ್ಮ ಮೌಯಿನ್ಗೆ ಹೇಳದ್ ಬಿಟ್ಬಿಟ್ಟೆನ ನಾನು?
ಅಯ್ಯೋ, ಮೊದಲೇ 2 ದಿನದಿಂದ ಮನೆ ಕಡೆ ಬಂದಿಲ್ಲ, ಇನ್ನೇನಾದರೂ ಇದನ್ನ ಹೇಳ್ಬಿಡ್ತು ಅಂದರೆ ನಮ್ಮ ಅವ್ವನಿಗೆ ಸಿಕ್ಕಿದ್ದ ಚಾನ್ಸು ಅಂತ ಗುದ್ಮಟ್ಟೆ ಇಟ್ಕೊಂಡು ಒಟ್ಟಾಡ್ಸ್ಕೊಂಬಂದು ಹೊಡೆದ್ರು ಹೊಡೆದು ಬಿಡ್ತಾಳೆ. ಯಾಕೆ ಬೇಕು ಲ ಬುಡ್ಲ. ಹಾಂ, ಖರ್ಚಿಗೆ ಒಂದು 10 ರೂಪಾಯಿ ಕೊಡ್ತೀನಿ, ಇಟ್ಕ, ನಿಂಗೇನು ಬೇಕೋ ಅದನ್ನ ತಕೋ ಹೋಗು. ಹಾಂ, ಸುಮ್ಮನೆ ಯಾಕೆ ನಂಗೂ ನಿಂಗೂ ಜಗಳ?
ಏನೋ 10 ರೂಪಾಯಿ ಕೊಟ್ಟಿಯಾ? ಸರಿ ತತ್ತ ಇಲ್ಲಿ. ತತ್ತ ತತ್ತ ಇಲ್ಲಿ. ನಿಂಗೆ ಅದೇ 10 ರೂಪಾಯಿ ಇಟ್ಕೊಂಡು 5 ರೂಪಾಯಿ ನಾನು ಮಾಡಿಕೊಂಡು 5 ರೂಪಾಯಿ ಫ್ರೆಂಡ್ಸು ಕೊಡ್ಸ್ಬಿಟ್ಟು ಆಮೇಲೆ ಐತೆ. ಎಲ್ಲಿದ್ದೆ ಏನು ಮಾಡ್ತಿದ್ದೆ ಅಂತ ಎಲ್ಲ ತಿಳ್ಕೊಂಡು ಅಜ್ಜಿಗೆ ಸರಿಯಾಗಿ ಬಂದು ಹಾಕೊಡ್ತೀನಿ ನಿಂಗೆ.
ಹಾಂ, ಒಳಗಡೆ ನೆನ್ನೆ ಬಿಚ್ಚಾಕಿರೋ ಶರ್ಟಲ್ಲಿ ಅದರಲ್ಲಿ 50 ರೂಪಾಯಿ ಐತೆ. ಹಾಂ, 10 ರೂಪಾಯಿ ನೀನು ತಗೊಂಡು ಇನ್ನು 40 ರೂಪಾಯಿನ ಮಡ್ಗೋಗು ಹೋಗು. ಓಹೋ, ನನ್ನ ಮಗ ಮಾತಾಡ್ತಿರೋಂಗೆ ಕೇಳಿಸ್ತೈತೆ. ಬಂದೇನೋ ಬಂದೇನೋ ತಡಿ, ಹೋಗಿ ನೋಡ್ತೀನಿ. ಆಹಾ, ಬಂದ, ಒಳ್ಳೆ ಟೈಮಿಗೆ ಬಂದ ಕಣಪ್ಪ. ಅಡುಗೆ ಪಡಿಗೆ ಎಲ್ಲ ಆಗೈತೆ. ಹಾಂ, ನನ್ನ ಮಗನಿಗೆ ಇವತ್ತು ಪ್ರೀತಿಯಿಂದ ಊಟ ಹಾಕಿ ಬಡ್ಸುಮ, ಹೊಟ್ಟೆ ತುಂಬ ತಿನ್ಲಿ ಮುಂಡೆದು. ಮಗ ಯಾವಾಗಲೇ ಬಂದೆ? ಹಾಂ, ಬರ್ಬೇಕತ್ತಾನೆ ದೊಡ್ಡ ದೊಡ್ಡನೆ ಕೈ ತೊಳ್ಕೊಂಡು ಮನೆ ಒಳಕ್ಕೆ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ಯಲ್ಲ ನೋಡು. ಆ ನಮ್ಮವ್ವ ಏನು ಇಷ್ಟು ನಿಧಾನಕ್ಕೆ ಮಾತಾಡ್ತಾವಳಲ್ಲ, ಒಂದು ಪದನೂ ಬೈತಾನೇ ಇಲ್ಲ. ಅಂತೆ ನನ್ನ ಮಗ, ಇಂತೆ ನನ್ನ ಮಗ, ಅಲ್ಲ ಅಳಗೋಗ, ಇಲ್ಲ ಅಳಗೋಗ, ಇನ್ನೂ ಬದುಕಿದೆಯಲ್ಲೋ ನಿನ್ನ ಎಗದ್ ಬಿದ್ದು ನಲ್ಲಿ ಕಾಯೋಗ, ಹಂಗೆ ಹಿಂಗೆ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಿದ್ಲು. ಇವತ್ತು ನೋಡಿದ್ರೆ ಕೈ ಕಾಲು ಮುಖ ತೊಳ್ಕೊಂಡು ಬರೋಕ್ಕಿಲ್ವಲ್ಲ, ಊಟ ಮಾಡಿದ್ದೀನಿ ಅಂತ ಹೇಳ್ತವಳಲ್ಲ. ಇದ್ಯಾವತ್ತು ಇವತ್ತು ಇವತ್ತು ಹುಣ್ಮೆನಾ ಅಮಾಸೆನಾ?
ಏನೋ ಒಂದು ಆಗಿರ್ತದೆ, ಇಲ್ಲಾಂದ್ರೆ ನಮ್ಮ ಅವ್ವನಿಗೆ ಭೂತ ಹಿಡಿದಿರ್ತದೆ, ಅದಕ್ಕೆ ನಿಧಾನಕ್ಕೆ ಮಾತಾಡ್ತಾವಳೆ.
ಬಾರಪ್ಪನೆ ಬಾ, ಕೈಕಾಲು ಮುಖ ತೊಳ್ಕೊಂಬಂದು ಇಲ್ಲ ಸುಸ್ತೈತೈತಾ ಹೇಳು, ಬಾ ಇಲ್ಲಿ ಕೂತ್ಕೋ ಬಾ. ಇಲ್ಲಿಗೇನೆ ಊಟದ ತಟ್ಟೆ ಚೊಂಬು ಎಲ್ಲ ತಗೊಂಬಂದು ಕೊಡ್ತೀನಿ, ಮೊದಲು ಹೊಟ್ಟೆಗೆ ಹಾಕೊಳ್ಳುವಂತೆ, ಸುಸ್ತಾಗಿರ್ತೀಯ, ಬಾ ಬಾ ಕೂತ್ಕೋ ಬಾ.
ಅಲ್ಲ, ನೈಸ್ ಮಾಡಿ ಕುಂಡಿಸ್ಬಿಟ್ಟು ವಿಸ ಗಿಸ ಹಾಕೊಟ್ಬಿಡ್ತಾಳೆ ಊಟಕ್ಕೆ. ಅಯ್ಯೋ, ಇಂಥ ನನ್ನ ಮಗ ಇದ್ರಷ್ಟು ಹೋದ್ರಷ್ಟು ಅಂತ ಇರ್ಬೋದೇನೋ, ವಿಸ ಗಿಸ ಹಾಕ್ಬಿಟ್ರೆ ಹೆಂಗೆ?
ಅಜ್ಜಿ, ನೀನ್ ಮಾಡ್ತಿರೋದು ಸರಿಯಾ? ಅಲ್ಲ ಕಣಜ್ಜಿ, ನೀನು ನನ್ಗೆ ಹೊಟ್ಟೆ ಹಸಿತೈತೆ, ಊಟ ಕೊಡಜ್ಜಿ ಊಟ ಕೊಡಜ್ಜಿ ಅಂದ್ರೆ ನೀನು ಹೊಟ್ಟೆಗೆ ಊಟನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ನೀನು. ನಂಗೆ ತುಂಬ ಹೊಟ್ಟೆ ಹಸಿತೈತೆ, ಮೊದಲು ನನಗೆ ಕೊಡು, ಆಮೇಲೆ ಅಪ್ಪ ಏನು ಕೊಡುವಂತೆ. ಓ ಯಾಕಜ್ಜಿ ನೀನು ಇಷ್ಟು ದಿನ ನನಗೆ ತಾನೇ ಮೊದಲು ಕೊಡ್ತಿದ್ದಿದ್ದು? ಅಲ್ಲೇ ಅಡುಗೆ ಮನೆಯಲ್ಲೇ ಕುಂಡಿಸ್ಬಿಟ್ಟು ಸೈಡಲ್ಲಿ ಒಂದು ತಟ್ಟೆ ಹಾಕೊಟ್ಬಿಟ್ಟು ಹೊಟ್ಟೆ ತುಂಬ ಊಟ ಹಾಕೊಡ್ತಿದ್ದೆ. ನೋಡಿದ್ರೆ ನೀನು ಅಪ್ಪಯ್ಯ ಬರೋವರೆಗೂ ನನಗೂ ಊಟಕ್ಕೆ ಹಾಕಿಲ್ಲ, ಸರಿನಾ ನೀನು?
ಏನಪ್ಪ ನೀನು ಅಪ್ಪಯ್ಯ ಪಾಪ ಕಷ್ಟಪಟ್ಟು ಕೂಲಿ ಗೀಲಿ ಅಂದ್ಕೊಂಡು ಮಾಡ್ಕೊಂಬಂದವನೇ. ಎಷ್ಟು ಚೆನ್ನಾಗೈತೆ ಅನ್ಬೇಡ ನೀನು. ಆ ಗದ್ದೆನ ಎಷ್ಟು ಚೆನ್ನಾಗಿಟ್ಟವನೇ ಗೊತ್ತಾ ಇವಾಗ. ಅಪ್ಪಯ್ಯ ಬೆಳೆ ಬೆಳೀತಾನೆ, ಸುಮ್ಮನೆ ಇರು ಗದ್ದೆಲೆಲ್ಲ ಚೆನ್ನಾಗೆ. ಆವಾಗ ಇನ್ನೂ ಜಾಸ್ತಿ ಜಾಸ್ತಿ ನಮ್ಗೆ ದುಡ್ಡು ಬರ್ತದೆ, ಆಮೇಲೆ ನಾವಿನ್ನೂ ಶ್ರೀಮಂತರಾಗ್ಬೋದು, ಇನ್ನೂ ಶ್ರೀಮಂತರಾಗ್ಬೋದು. ನಿಮ್ಮ ದೊಡ್ಡ ಅಜ್ಜಿ ಅವಳೆಲ್ಲ, ಅವಳಿಗಿಂತ ನಾವು ದೊಡ್ಡ ಶ್ರೀಮಂತರಾಗ್ಬೋದು. ನಿಂಗೆ ಗೊತ್ತಿಲ್ಲ ನಿನಗೆ ಅಪ್ಪಯ್ಯ ಎಷ್ಟು ಕಷ್ಟಪಟ್ಟವನೇ ಅಂತ. ಪಾಪ ಅಂಥವ್ರಿಗೆ ಮೊದಲು ಅವ್ರಿಗೆ ಊಟ ಕೊಡಬೇಕು, ಹೊಟ್ಟೆ ತುಂಬ ಊಟ ಕೊಟ್ಟಾದ್ಮೇಲೆ ನೀಟಾಗಿ ನಾವು ಆರಾಮಾಗಿ ಮನೇಲಿ ತಿನ್ಕೊಂಡು ಉಣ್ಕೊಂಡಿರೋರು ಆಮೇಲೆ ನಾವು ಮಾಡಬೇಕು, ಗೊತ್ತಾಯ್ತಾ? ಅದಕ್ಕೆ ನಾನು ಇವಾಗ ಬೇಡ ಅಂತ ಹೇಳಿದ್ದು. ಯಾಕೆ ಗೊತ್ತಾ, ಅಪ್ಪಯ್ಯ ಮೊದಲೇ ಸಲ ನೀಟಾಗಿ ಎಲ್ಲ ಕೆಲಸ ಮಾಡೋನೆ, ಅದಕ್ಕೆ ನಾನೇ ಅಪ್ಪಯ್ಯಂಗೋಸ್ಕರ ಮೊದಲೇ ಸಲ ಅಲ್ಲಿಂದ ಚಿಕನ್ ತಗೊಂಬಂದಿದ್ದೀನಿ, ಮಟನ್ ತಗೊಂಬಂದಿದ್ದೀನಿ, ನಿನ್ಗೂ ಎಳೆ ನಲ್ಲಿ ಮುಳೆ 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 ಹಾಕಿಸ್ಕೊಂಬಂದಿದ್ದೀನಿ, ಕಡಿವಂತೆ ಸುಮ್ಮನೆ ಇರು. ನಂಗೆ ಗೊತ್ತು ನಿನಗೆ ಪಿಳೆ, ನಿಂಗೂ ಮಟನ್ ಚಿಕನ್ ಅಂದರೆ ತುಂಬ ಇಷ್ಟ ಅಂತ ಅದಕ್ಕೆ ಮಾಡಿಸಿಟ್ಟಿವ್ನಿ. ಅಪ್ಪಯ್ಯನಿಗೂ ಮಗನಿಗೂ ಒಟ್ಟಿಗೆ ಹಾಕೊಡ್ತೀನಿ ಆಯಿತಾ? ಇವತ್ತೊಂದು ದಿನ ಆಟಯ್ಯ, ಆಮೇಲೆ ನೀನು ಕೇಳ್ದಂಗೆಲ್ಲ ಹಾಕೊಡ್ತೀನಿ, ಸರಿನಾ?
ಗದ್ದೆನಾ ನಾನಾ ಬೆಳೆನಾ ಎಲ್ಲ ಹಾಕಿದ್ದೀನಿ? ಏನು ಹೇಳ್ತಾವಳೆ ನಮ್ಮವ್ವ? ನಾನೇನೂ ಹೇಳ್ತಾನೇ ಇಲ್ಲ, ನನಗೇನೂ ಗೊತ್ತೂ ಇಲ್ಲ. ಯಾಕೆ ಹಿಂಗೆ ಆಡ್ತಾವಳೆ ನಮ್ಮವ್ವ? ಅಯ್ಯಯ್ಯೋ ಅಯ್ಯಯ್ಯೋ, ಯಾತಾಗ ಏನು ಸಿಗ್ತಾನೆ ಇಲ್ವಲ್ಲಪ್ಪ, ತಲೆ ಬುಡ ಏನು ಅರ್ಥನೇ ಐತಲ್ಲ. ನಮ್ಮವ್ವ ಈ ಥರ ಪ್ರೀತಿಯಿಂದ ಮಾತಾಡಿದ್ ನೋಡಿದ್ರೆ ನಂಗೆ ದಿಗ್ಲಾಯ್ತೈತೆ, ಭಯನೂ ಹುಡ್ತೈತೆ, ಏನೋ ಒಂದು ಗೊತ್ತಾಗ್ತಾ ಇಲ್ಲ ದೇವ್ರೇ. ಅಯ್ಯೋ, ನಾನು ಸತ್ತೆ ಅನ್ಸುತ್ತೆ. ಹೆವಿ ಕನ್ಫ್ಯೂಷನ್ ಐತೈತಲ್ಲ. ನಾನು ಯಾಕೆ ಗದ್ದೆಗೆ ಬೆಳೆ ಹಾಕಿದ್ದೆ, ನಮ್ಮವ್ವ ಎಲ್ಲಿ ನೋಡ್ಕೊಂಬಂದವಳೆ? ನನಗೋಸ್ಕರ ಚಿಕನ್ ಅಂತೆ ಮಟನ್ ಅಂತ ಎಲ್ಲ ತಂದೀವಿನಿ ಅಂತಾಳೆ. ಅದು ನನ್ನ ಮಗನಿಗೂ ಕೊಡದೆ ಹೋದಂಗೆ ನನಗೆ ಕೊಡ್ತಾವಳೆ ಅಂದರೆ ಇದು ಆಶ್ಚರ್ಯ ಆಗ್ತಿರೋದು. ಯಾವಾಗಲೂ ನನ್ನ ಮಗನ ಕೊಟ್ಟು ತಿಂದರೆ ತಿನ್ನು, ತಿಂದರೆ ಎದ್ದೋಗಲ್ಲೋ ಬೋಳಿ ಮಗನೇ ಅಂತ ಹಂಗೆ ಹಿಂಗೆ ಅಂತ ಬೈತಿದ್ಲು. ಇವತ್ತು ನೋಡಿದ್ರೆ ಮಗನಿಗೂ ಮೊಮ್ಮಗನಿಗೆ ಬಿಟ್ಬಿಟ್ಟು ಆ ಮಗನಿಗೆ ಊಟ ಹಾಕ್ತಾವಳೆ ಅಂದರೆ ಅಬ್ಬಾ, ಏನೋ ಆಗೈತೆ ನಮ್ಮ ಅವ್ವನಿಗೆ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.